ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಮಿಸ್ ಮಾಡ್ಕೊಳ್ಳದೆ ನೋಡ್ತಾ ಇರಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟು ಮತ್ತು ನಿಮ್ಮ ಸಹಕಾರ ಇದ್ದರೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ನಿಮಗೆ ತಲುಪಿಸೋಕ್ಕೆ ಪ್ರಯತ್ನ ಪಡ್ತಿರ್ತೀನಿ. ಬನ್ನಿ, ಇವತ್ತು ಬಿಡುಗಡೆ ಆಗಿರೋ ಬಿಗ್ ಬಾಸ್ ಮೊದಲನೇ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಮನೆಯಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಸ್ನೇಹಿತರೆ, ಈ ಸಲ ಬಿಗ್ ಬಾಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿ ಸಲ ಪ್ರ ವಾರದ ಪಂಚಾಯತಿ ಮುಗಿದು ಮಾರನೇ ದಿನವೇ ಮನೆಯಲ್ಲಿ ದೊಡ್ಡ ದೊಡ್ಡ ಗಲಾಟೆ ಶುರುವಾಗ್ತಿದೆ. ಅದು ಯಾಕೆ ಅಂತ ಹೇಳಿದ್ರೆ, ಸುದೀಪ್ ಅವರು ಒಬ್ಬ ಸ್ಪರ್ಧಿ ಬಗ್ಗೆ ಇನ್ನೊಬ್ಬ ಸ್ಪರ್ಧಿ ಹತ್ರ ಕೇಳಿದಾಗ ಅವರು ತಮ್ಮ ಅಭಿಪ್ರಾಯ ಹಂಚ್ಕೋತಾರೆ. ಅದರಿಂದ ಕೆಲವರು ನೆಗೆಟಿವ್ ಆಗಿ ಹೇಳಿದಾಗ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಜಗಳ ಶುರು ಮಾಡ್ತಾ ಇದ್ದಾರೆ. ಈಗ ಅದೇ ಥರ ಮತ್ತೆ ಈಗ ಯಾರಪ್ಪ ಅಂದರೆ ಧ್ರುವಂತ್ ಅವರು ಮತ್ತು ಸ್ಪಂದನ ಅವ್ರ ನಡುವೆ ಒಂದು ದೊಡ್ಡ ಜಗಳನೇ ಆಗಿದೆ. ಅದು ಕೂಡ ಒಂದು ಸಣ್ಣ ವಿಚಾರಕ್ಕೋಸ್ಕರ. ಹೌದು, ಅದೇನಂತ ಹೇಳಿದ್ರೆ, ಧ್ರುವಂತ್ ಅವರು ಒಂದು ಕಡೆ ಕೂತ್ಕೊಂಡಿರ್ತಾರೆ, ಮಾಳು ಅವರು ಮತ್ತು ಸ್ಪಂದನ ಅವರು ಕಿಚನ್ ಕಡೆ ಬರ್ತಾರೆ. ಆಗ ಧ್ರುವಂತ್ ಅವರು, ಮಾಳು ಆ ಚೇರು ಆ ಕಡೆ ಇರಬೇಕಾಗಿತ್ತು, ಸ್ವಲ್ಪ ತಂದು ಈ ಕಡೆ ಇಡು ಅಂತ ಹೇಳ್ತಾರೆ. ಅದಕ್ಕೆ ಸ್ಪಂದನ ಯಾವ ಚೇರು ಅಂತ ಕೇಳ್ತಾರೆ. ನಾನು ಮಾಳು ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಗೊತ್ತಿದೆ ಅಂತೇಳಿ ಧ್ರುವಂತ್ ಅವ್ರು ಹೇಳ್ತಾರೆ. ಅದಕ್ಕೆ ಸ್ಪಂದನ ಅವರು, ಅದೇ ನನಗೂ ಒಂದು ಸಲ ಹೇಳ್ಬೋದಲ್ಲ ಅದು ಯಾವ ಚೇರು ಅಂತೇಳಿ, ಅರೆ ಅವ್ರೊಬ್ರಿಗೆ ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ, ಏನು ಕೆಲಸ ಅಂತ ಹೇಳಿ ಅಂತ ಕೇಳ್ತಾರೆ. ಅದಕ್ಕೆ ಅವರು, ನಾನು ಅವ್ರಿಗೆ ಆಗಲೇ ಹೇಳಿದ್ದೀನಿ, ಅವ್ರಿಗೆ ಅರ್ಥ ಆಗುತ್ತೆ, ನೀವು ಹೋಗಿ ಅಂತ ಅವರು ಸ್ವಲ್ಪ ರಾಂಗಾಗಿ ಮಾತಾಡ್ತಾರೆ. ಅದಕ್ಕೆ ಸ್ಪಂದನ, ಏನು ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ, ಇನ್ನೊಂದು ಸಲ ಹೇಳಿ ಅಂತ ಕೇಳೋದು ತಪ್ಪಾ, ಏನು ಹೇಳಿ, ಏನು ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಧ್ರುವಂತ್, ನಾನು ಆಗಲೇ ಮಾಳುಗೆ ಹೇಳಿದ್ದೀನಿ, ಮಾಳು ಬೇರೆ ಅಲ್ಲ ನೀ ಬೇರೆ ಅಲ್ಲ, ಅವ್ನಿಗೆ ಹೇಳಿದ್ದೀನಲ್ಲ ಕೆಲಸನ ಹೋಗಿ ಮಾಡಿ ಹೋಗು ಅಂತೇಳಿ ಕೋಪದಲ್ಲಿ ರ್ಯಾಶಾಗಿ ಮಾತಾಡ್ತಾರೆ. ಅದಕ್ಕೆ ಸ್ಪಂದನ, ಹೇಳೋದನ್ನೇ ಸ್ವಲ್ಪ ನೆಟ್ಟಿಗೆ ಹೇಳಿ, ಯಾಕೆ ಹಂಗೆ ಮಾತಾಡ್ತೀರಿ ಅಂತೇಳಿ ಅವ್ರ ಮೇ ಅವ್ರ ಹತ್ರ ಕೇಳಕ್ಕೆ ಹೋಗ್ತಾರೆ. ಅದಕ್ಕೆ ಧ್ರುವಂತ್ ಒಂದೇ ಸಲ ಮೈ ಮೇಲಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತಾರೆ ಹಂಗೆ. ಅದನ್ನ ನೋಡಿ ಸ್ಪಂದನ ಫುಲ್ಲು ಶಾಕ್ ಆಗಿಬಿಡ್ತಾರೆ. ಅದು ಅಲ್ಲದೆ ಧ್ರುವಂತ್ ಬರೀ ಮೇಕಪ್ ಮಾಡಿಕೊಂಡು ಸುಮ್ಮನೆ ಮನೆಯಲ್ಲಿ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡೋದಲ್ಲ, ಮನೆಯಲ್ಲಿ ಯಾವ ರೀತಿ ಇರಬೇಕು ಆ ರೀತಿ ಇರಬೇಕು ಅಂತೇಳಿ ದೊಡ್ಡದಾಗಿ ಬಾಯಿ ಮಾಡ್ತಾರೆ. ಅದಕ್ಕೆ ಇವ ಸ್ಪಂದನ, ಸರಿಯಾಗಿ ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡು ಮಾತಾಡಿ, ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡೋದಲ್ಲ ಅಂತೇಳಿ ಅವರು ಸಹ ಜೋರು ಮಾಡ್ತಾರೆ. ಅದಕ್ಕೆ ನಾನು ಹಿಂಗೆ ಮಾತಾಡೋದು ಏನೇನು ಏನಿವಾಗ ಅಂತ ಹೇಳ್ತಾರೆ. ಅದಲ್ಲದೆ ಸ್ವಲ್ಪ ಮರ್ಯಾದೆ ಕೊಡೋದು ಕಲ್ತ್ಕೊ ಅಂತ ಹೇಳ್ತಾರೆ. ನಾನು ಕೊಡಲ್ಲ ಏನೀಗ ಅಂತೇಳಿ ಇನ್ನೂ ಜೋರಾಗಿ ಬಾಯಿ ಮಾಡ್ತಾರೆ ಧ್ರುವಂತು. ನನಗೆ ತಲೆ ಕೆಟ್ಟರೆ ಮೈ ಮೇಲೆ ಬರ್ತಾ ಇರ್ತೀನಿ, ನೋಡ್ತಾ ಇರಿ ಅಂತೇಳಿ ಇನ್ನೂ ಧ್ರುವಂತ್ ವಾರ್ನ್ ಮಾಡ್ತಾರೆ. ಅದಲ್ಲದೆ ನಾನು ಒಳ್ಳೆಯವನ ಥರ ನಾಟಕ ಆಡ್ತೀನಿ ಅಂತಿದ್ರಲ್ಲ, ಇನ್ಮೇಲೆ ತೋರಿಸ್ತೀನಿ ಒಳ್ಳೆಯವನು ಏನು ಅಂತೇಳಿ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ ಸರಿಯಾಗಿ ಅಂತೇಳಿ ಖಡಕ್ಕಾಗಿ ವಾರ್ನ್ ಮಾಡ್ತಾರೆ. ಅದು ಅದನ್ನ ನೋಡಿಬಿಟ್ಟು ಮನೆ ಮಂದಿ ಎಲ್ಲ ಫುಲ್ಲು ಶಾಕ್ ಆಗಿಬಿಡ್ತಾರೆ. ಕೆಲವರು ಅವ್ರ ಜಗಳ ಇದ್ದಿದ್ದೇ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂತಿರ್ತಾರೆ, ಇವ್ರು ಮಾತ್ರ ಜಗಳದಲ್ಲಿ ಫುಲ್ಲು ಇದಾಗ್ಬಿಟ್ಟಿರ್ತಾರೆ. ಅದು ಒಂದು ಸಣ್ಣ ಚೈರ್ ಅಲ್ಲಿಂದ ಈ ಕಡೆ ಇಡೋ ವಿಚಾರದಲ್ಲಿ ಧ್ರುವಂತ್ ಅವರು ಬೇಕಂತಲೇ ಜಗಳ ತೆಗಿತಾರೆ. ಅದು ಪಾಪ ಸ್ಪಂದನ ಅವರಿಗೆ ಭಾಳ ಹರ್ಟ್ ಆಗುತ್ತೆ. ಅದರಿಂದ ಇಲ್ಲಿ ಬೇಕು ಬೇಕಂತಲೇ ಜಗಳ ತೆಗೆದು ಧ್ರುವಂತ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.